ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹಿಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೆ ಮೊದಲು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ಒಂದಷ್ಟು ಸೀರೆ ಕಲೆಕ್ಷನ್ಸ್ನ ತೋರಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಈಗ ನಾನು ಫಸ್ಟು ತೋರಿಸ್ತಿರೋಂಥ ಸೀರೆ ಬಂದು ಸೆಲ್ಫ್ ಕಲರ್ ಆಗಿರುತ್ತೆ ಫ್ರೆಂಡ್ಸ್. ಇದು ಕಾಂಟ್ರಾಸ್ಟ್ ಆಗಿರೋದಿಲ್ಲ. ಸೊ ಸೀರೆ ಅಂತೂ ತುಂಬ ಚೆನ್ನಾಗಿದೆ ಅಂತಂದು ಹೇಳ್ಬೋದು. ಸಾಫ್ಟ್ ಆಗಿ ಫ್ಯಾಬ್ರಿಕ್ ಬಂದು ಸ್ಯಾಟಿನ್ ಫ್ಯಾಬ್ರಿಕ್ ನೋಡ್ರಿ. ಫುಲ್ಲು ರಿಚ್ ಆಗಿ ಬರುತ್ತಾ ಸೀರೆ. ಆ್ಯಂಡ್ ಪಲ್ಲು ಪಾರ್ಟ್ ಎಲ್ಲ, ಸೀರೆ ಬಾರ್ಡ್ರ್ ಎಲ್ಲ ಯಾವ ರೀತಿ ಬಂದಿದೆ ಅಂತೇಳಿ ನೀಟಾಗಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸೀರೆ ಪಲ್ಲುಗೆ ಗೊಂಡೆ ಬಂದಿರ್ತೈತಿ. ತುಂಬ ಚೆನ್ನಾಗೈತಿ. ಉಟ್ಕೊಂಡ್ರೆ ಮಾತ್ರ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವಿ ನಾವು ಹೆಣ್ಮಕ್ಳು. ಸೊ ಅಷ್ಟು ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಈಗ ನೋಡ್ರಿ, ಕಾಂಟ್ರಾಸ್ಟ್ ಸೀರೆ ತೋರ್ಸಕ್ಕಂತೀನಿ. Semi Mysuru crepe silk. So ನೋಡ್ತಾ ಇರ್ಬೋದು, ದೊಡ್ಡದಾಗಿ ಎಲಿಫೆಂಟ್ ಬಾರ್ಡ್ರು ಸೀರೆ ಬರುತ್ತೆ ಇದು. ಸೊ ಫುಲ್ಲು ಬಾಡಿ ಎಲ್ಲ ಪ್ಲೇನ್ ಸೀರೆ ಬರುತ್ತಾ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತೆ ನೋಡ್ರಿ. ಪಲ್ಲು ಬಂದು ಕಡ್ಡಿ ಪಲ್ಲು ಬರ್ತೈತಿ. ತುಂಬಾ ಚೆನ್ನಾಗೈತಿ. ಸೊ ಇವತ್ತು ತೋರಿಸ್ತಿರೋಂಥ ಸೀರೆಗಳು ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಅದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, 9483631239. ಸೊ ಇದು ಜಸ್ಟ್ ಎನ್ಕ್ವೈರಿಗೋಸ್ಕರ ಅಷ್ಟೇ ಈ ನಂಬರ್ ಕೊಟ್ಟಿರೋದು. ಪೇಮೆಂಟ್ ಮಾಡೋ ನಂಬರ್ ಬೇರೆ ಆಗಿರ್ತೈತಿ. ಸೊ ನಾನು ಸ್ಕ್ಯಾನರ್ ಕಳಿಸಿರ್ತೀನಿ. ಸೊ ಆ ಸ್ಕ್ಯಾನರ್ಗೆ ನೀವು ಪೇಮೆಂಟ್ ಮಾಡಬೇಕಾಗ್ತೈತಿ. ಸೊ ಹೇಳ್ದನ ಹಂಗೆ ಪೇಮೆಂಟ್ ಮಾಡೋಕೆ ಹೋಗಬೇಡ್ರಿ ಡೈರೆಕ್ಟಾಗಿ. ಸೊ ಇದೊಂದು ರಿಕ್ವೆಸ್ಟ್. ಆ್ಯಂಡ್ ನಿಮಗೂ ಲಾಸ್ ಆಗುತ್ತಾ ಆ್ಯಂಡ್ ನನಗೂ ಲಾಸ್ ಆಗುತ್ತಾ. ಸೊ ಹಾಗಾಗಿ ಎಸ್, ಈಗ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಸಿಲ್ಕ್ ಸೀರೆ ತೋರ್ಸಕ್ಕಂತೀನಿ ನೋಡ್ರಿ. ಕಲರ್ ಕಾಂಬಿನೇಷನ್ನು, ಬಾರ್ಡರು ಆ್ಯಂಡ್ ಪಲ್ಲು ಎಲ್ಲ ಫುಲ್ಲು ಗ್ರ್ಯಾಂಡಾಗಿ ಬರುತ್ತೆ ಅಂತಂದು ಹೇಳ್ಬೋದು. ಬಾಡಿ ಫುಲ್ಲು ದೊಡ್ಡ ದೊಡ್ಡ ಬುಟ್ಟಾಸ್ ಬರ್ತವೆ, ತುಂಬ ಚೆನ್ನಾಗಿದೆ. ಸೊ ಇವತ್ತು ತೋರಿಸಿರೋಂಥ ಎಲ್ಲ ಸೀರೆಗಳು ಆಲ್ಮೋಸ್ಟ್ ನನಗೆ ಇಷ್ಟ ಆಗಿದೆ ಅಂತಂದು ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾವೆ. ಸೊ ಯಾವುದಾದ್ರೂ ನಿಮ್ಗೆ ಸೀರೆ ಇಷ್ಟ ಆಗಿತ್ತು ಅಂತಂದ್ರೆ, ಬೈ ಮಾಡಬೇಕು, ತಗೋಬೇಕು ಅಂತಿದ್ರೆ, ಸ್ಕ್ರೀನ್ ಮೇಲೆ ಏನು ನಂಬರ್ ಕೊಟ್ಟಿನಲ್ಲ, 9483631239ಗೆ. ಸೊ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಫ್ರೆಂಡ್ಸ್. ಕೆಲವರು ವೀವರ್ಸ್ ಎಲ್ಲ ಫೋನ್ ಮಾಡಿ ಆ ಸೀರೆ ಅಕ್ಕ, ಈ ಸೀರೆ ಅಕ್ಕ ಅಂತಂದು ಹೇಳ್ತೀರಿ. ಬಟ್ ಬಾಯಲ್ಲಿ ಹಾಗೆ ಹೇಳುವಾಗ ಗೊತ್ತಾಗಲ್ಲ, ಈ ಕಲರ್ ಸೀರೆ, ಆ ಕಲರ್ ಸೀರೆ ಅಂತೇಳಿ. ನೀವು ಫೋಟೋ ಕಳ್ಸಿದ್ರೆ ಮಾತ್ರ ಓಕೆ, ಇದೇ ಸೀರೆ ಕೇಳ್ತಿದ್ದೀರ ಅಂತ ನನಗೂ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ, ಆಮೇಲೆ ಬೇಕಿದ್ರೆ ಫೋನ್ ಮಾಡಿ, ಅವಾಗ ನಾನು ನೋಡ್ತೀನಿ. ಬಟ್ ಮೆಸೇಜ್ ಮಾಡ್ದೇ ನೀವು ಡೈರೆಕ್ಟ್ ಫೋನ್ ಮಾಡಿದ್ರೆ ಗೊತ್ತಾಗಲ್ಲ ಅದು. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಬೆಳಗ್ಗೆನೇ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ರು. ಸೊ ಎಲ್ಲರೂ ಫುಲ್ ಮಾತಾಡ್ಕೊಂತ ಜೋರು ಜೋರಾಗಿ ಕುಂತಿದ್ರು. ಸೊ ನಾನು ಇನ್ನು ಮಲ್ಕೊಂಡಿದ್ದೆ ಆ್ಯಕ್ಚುಲಿ. ಸೊ ಅವ್ರ ಮಾತಿನ ಸೌಂಡಿಗೆನೆ ಮಲ್ಕೊಂಡಕ್ಕೆ ಎದ್ದೆ ನೋಡ್ರಿ. ಇಲ್ಲಾಂದ್ರೆ ಇನ್ನೂ ಎಚ್ಚರ ಆಗ್ತಿದ್ದಿಲ್ಲ ಅಂತ ಕಾಣತ್ತೆ. ಯಾಕಂದ್ರೆ ಡೈಲಿ ಮಲ್ಗೋದು ಲೇಟ್ ಆಗುತ್ತಲ್ಲ. ಸೊ ಹಾಗಾಗಿ ಈಗ ಎದ್ದು ಚಹಾ ಮಾಡಿದ್ರು. ಸೊ ಹಂಗೆ ಏನು ಚಹಾ ಕುಡಿದು ಅಂತಂದು ಬಿಸ್ಕಿಟ್ ತರಿಸಿ ಬಿಸ್ಕಿಟು ಮತ್ತು ಚಹಾ ಕುಡಿದು ಈಗ ನೋಡ್ರಿ, ಅವ್ವ ಅವಲಕ್ಕಿ ಮಾಡಿದ್ರಾತು, ಉಳ್ಳಾಗಡ್ಡಿ ಟಮಾಟನ ಹೆಚ್ಚು ಕಟ್ ಮಾಡು ಅಂತ ಅಂದ್ಲು. ಸೊ ಈಗ ಹೆಚ್ಚಾಕಂತೀನಿ. ಅವ್ವ ರೊಟ್ಟಿ ಮಾಡಿದ್ಲು. ಸೊ ತಂಗಿ ಸ್ವಲ್ಪ, ಅವ್ವ ಸ್ವಲ್ಪ ಇಬ್ಬರು ಮಾಡಿದ್ರು. ನೆಕ್ಸ್ಟ್ ನಾನು ಜಲ್ದಿ ಜಳಕ ಮಾಡಿಕೊಂಡು ಅರವಿಂದನ ಜಳಕ ಮಾಡಿಸಿ, ಸೊ ತಲೆ ಬಾಚ್ಕೊಂಡು ಈಗ ರೆಡಿಯಾಗಿ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ಅಪ್ಪನೂ ಈಗ ಊಟಕ್ಕೆ ಬಂದಾರ. ಸೊ ಅವ್ರಿಗೆ ನಾಷ್ಟಾಗೆ ಇಷ್ಟ ನಡೆಯಂಗಿಲ್ಲ. ರೊಟ್ಟಿ ಅನ್ನ ಸಾರು, ಮೂರು ಹೊತ್ತು ರೊಟ್ಟಿ ಅನ್ನ ಸಾರು ಇದ್ರೆ ಸಾಕು. ಸೊ ಹಸ್ಬೆಂಡನ್ನು ಈಗ ರೆಡಿಯಾಗಿ ವಿಡಿಯೋ ಮಾಡಕ್ಕಂತಾರ. ಸೊ ಹೊರಗೆ ಹೋಗೋದೈತಿ ಇವತ್ತು, ಫುಲ್ಲು ಬ್ಯುಸಿ.
ಇದು ಕಡ್ಡಿ ಸೀರೆ ನೋಡ್ರಿ, ರೇಷ್ಮೆ ಸೀರೆ.
ಬಾರ್ಡ್ರ್ ಈ ಥರ ಬರುತ್ತೆ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗೈತಿ ಕಡ್ಡಿ ಸೀರೆ. ಇದು ಒಳಪದ್ರ ಬರ್ತೈತಿ ಇದು, ಬ್ಲೌಸ್ ಪೀಸ್ ಬರಂಗಿಲ್ಲ ಇದಕ್ಕೆ.
ಈಗ ಸೆರಗ್ ಹಿಂಗೆ ಬರ್ತೈತೆ ನೋಡಿ.
ಗ್ರೀನ್ ಕಲರ್ ಸೀರೆ. ರೇಷ್ಮೆ ಸೀರೆ ನೋಡ್ರಿ ಇದು, ನೋಡ್ತಾ ಇರ್ಬೋದು.
ಹ್ಞೂ.
ಸೊ ಮಸ್ತಾಗೈತೆ ನೋಡ್ರಿ ಸೀರೆ. ಹಾಂ, ಯಾರು ಬೇಕಂದಾರ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿರಿ. ಇನ್ನೊಂದು ಭಾರಿ ಚೆನ್ನಾಗಿರೋ ಸೀರೆ ತೋರಿಸ್ತೀನಿ ನೋಡ್ರಿ, ಮಸ್ತಾಗೈತಿ. ಬಟ್ ನಮ್ಮ ಮನ್ಯಾಗ ಬ್ಲ್ಯಾಕ್ ಕಲರ್ ಸೀರೆ ಉಡಂಗಿಲ್ಲ, ಬ್ಲ್ಯಾಕ್ ಕಲರ್ ಉಡೋರು ಉಡ್ತಾರ. ಇದಕ್ಕೆ ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ಇದು ಬ್ಲೌಸ್ ಪೀಸ್ ಬರಂಗಿಲ್ಲ, ಇದು ಒಳಪದ್ರಿ ಇದು.
ಬಾರ್ಡ್ರು ಕಾಳು ಸೀರೆ.
ಕರ್ಚಂದ್ರ ಕಾಳು ಸೀರೆ ಅಂತ ನೋಡ್ರಿ ಇದು ಸೀರೆ ಹೆಸರು. ಬಾರ್ಡ್ರ್ ನೋಡ್ರಿ ಎಷ್ಟು ಚೆನ್ನಾಗೈತಿ, ರಿಚ್ ಆಗೈತಿ, ನೋಡ್ತಾ ಇರ್ಬೋದು. ಬ್ಲ್ಯಾಕ್ ಕಲರ್ ಬರ್ತೈತಿ full body, border maroon colour ಬರ್ತೈತಿ. ಮೇನ್ ಇಳಕಲ್ ಸೀರೆ ಡಿಸೈನ್ ಇದೆ ನೋಡ್ರಿ. ಈ ಬಾರ್ಡ್ರ್ ಇತ್ತಂದ್ರೆ ಇದಕ್ಕನ ಇಳಕಲ್ ಸೀರೆ ಅಂತಾರ. ಮತ್ತು ಸೆರಗ್ ತೋರಿಸ್ತೀನಿ ತಡ್ರಿ, ಪಲ್ಲು.
ಹ್ಞೂ, ಸರಿ.
ಪಲ್ಲು ನೋಡ್ರಿ ಈ ಥರ ಬರ್ತೈತಿ. ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ತೋಪ್ತೀನಿ.
ರೇಷ್ಮೆ ಸೀರೆ.
ತೋಪ್ತೀನಿ ಬರ್ತೈತಿ ನೋಡ್ರಿ ಇದು. ಇದು ಇತ್ತಂದ್ರೆ ಇದು ಇಳಕಲ್ ಸೀರೆ ನೋಡ್ರಿ.
ತೋಪ್ತಿ ತೆರಗಿನ ಸೀರೆ ಅಂತಾರೆ ಇದಕ್ಕೆ.
ಚೆನ್ನಾಗೈತೆ ನೋಡ್ರಿ. ಫುಲ್ ಓಪನ್ ಮಾಡಕ್ಕೆ ಬರಲ್ಲ ಅದು. ಮಸ್ತಾಗೈತೆ ನೋಡ್ರಿ. ಈ ಎರಡು ಸೀರೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ಪ್ಯೂರ್ ಸಿಲ್ಕ್ ಬರುತ್ತೆ ನೋಡ್ರಿ ಇದು. ಎಸ್, ಈಗ ನೋಡ್ರಿ ಜಲ್ದಿ ಜಲ್ದಿ ರೆಡಿಯಾಗಿ ನಾನು, ಅರವಿಂದ್, ಹಸ್ಬೆಂಡ್ ಈಗ ಮೂರು ಮಂದಿನೂ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ನಮ್ಮ ಊರಾಗಿರೋ ಹುಲ್ಗೆಮ್ಮನ ಕೊಳ್ಳಕ್ಕೆ ಹೊಂಟೀವಿ ನೋಡ್ರಿ. ಅಪ್ಪ ಬಂದಿರ್ಬೇಕು, ಕೊಳ್ಳಕ್ಕೆ ಹೋಗಿ ಬರ್ರಿ ಅಂತಂದು ಹೇಳ್ದ ನಮ್ಮ ಅಪ್ಪ. ಸೊ ಹಾಗಾಗಿ ಹೊಂಟೇವಿ. ನಮ್ಮ ನೋಡ್ರಿ ಇವತ್ತು ಎಷ್ಟೋ ಕೊಂಡ ಕೆಲಸ ಇದ್ದು, ಅದ್ರಾಗ ಮತ್ತು ಅಪ್ಪ ಇದೊಂದು ಕೆಲಸ ಹಿಡ್ದ. ಮತ್ತು ಹೋಗನಿಂದ ಒಲ್ಲೆ ಅನ್ನಕ್ಕೆ ಬರಂಗಿಲ್ಲ. ಸೊ ಹೋಗಿ ಬಂದ್ರೆ ಆತ್ ಬಿಡು, ಒಂದು 15-20 ನಿಮಿಷದಾಗ ಹೋಗಿ ಬರ್ಬೋದು ಅಂತೇಳಿ. ಸೊ ಬಂದೀವಿ ನೋಡ್ರಿ ಈಗ ಹುಲಿಗೆಮ್ಮನ ಕೊಳ್ಳಕ್ಕೆ. ಆ್ಯಕ್ಚುಲಿ ಮೊನ್ನೆ ಸಲ ಊರಿಗೆ ಬಂದಾಗನು, ಅಚ್ಚಿ ಸಲ ಊರಿಗೆ ಬಂದಾಗನು ಬಂದು ಹೋಗೇವಿ. ಸೊ ಹೋಗಿ ಬಂದೇವಲ್ಲಪ್ಪ ಬಿಡು ಅಂತ ಅನ್ಬೇಕಂತಂದೆ. ಸೊ ಹೋಗಿ ಬಂದ್ರೆ ಆತ್ ಬಿಡು, ಬೈಕ್ ಐತಲ್ಲ, ಸೊ ಏನು ಭಾಳ ಹೊತ್ತೇನು ಆಗಂಗಿಲ್ಲ ಹೋಗಿ ಬರಾಕ ಅಂತೇಳಿ ಬಂದೀವಿ. ಹಸ್ಬೆಂಡ್ ಬಂದಿದ್ದಿಲ್ಲ ಫ್ರೆಂಡ್ಸ್, ನಾವೆಲ್ಲರೂ ತಂಗಿಯರ ಜೋಡಿ ಹಿಂಗೆ ಬಂದಿದ್ವಿ. ಸೊ ಹಸ್ಬೆಂಡ್ ಬಂದಾರ, ಅವ್ರ ಜೋಡಿ ಬಂದು ಹೋದಂಗಾಗನು ಆಗುತ್ತೆ, ದರ್ಶನ ತೊಗೊಂಡಂಗೆ ಆಗುತ್ತೆ ಅಂತೇಳಿ ಬಂದೀವಿ. ಈಗ ದೇವ್ರಿಗೆ ಈಗ ಎಣ್ಣೆ ದೀಪ ಹಚ್ಚಿ, ಸೊ ಈಗ ನೋಡ್ರಿ ಉದ್ದಿನ ಕಡ್ಡಿ ಬೆಳಗಾಕಂತೀವಿ. ಸೊ ಕೊಳದಾಗ ಅಂಕರ ಯಾರಂದ್ರೆ ಯಾರೂ ಇಲ್ಲ, ಯಾಕಂತಂದ್ರೆ ವಾರ ಎಲ್ಲ ಏನೂ ಅಲ್ಲ. ಸೊ ಜಾಸ್ತಿ ಅಂತಂದ್ರೆ ಮಂಗಳವಾರ ದಿನ ಇರ್ತಾರೆ ನೋಡ್ರಿ. ಸೊ ಯಾರು ಒಬ್ಬರು ಇಲ್ಲ, ನೋಡ್ತಾ ಇರ್ಬೋದು, ಯಾರು ಒಬ್ಬರು ಕಾಣುವಲ್ರಿ. ಪೂಜೆ ಮಾಡುವವರು ಪೂಜಾರ್ಕೆ ಅವ್ರು ಇರ್ತಾರ. ಸೊ ಹಿಂಗೆ ಭಕ್ತರು ಯಾರು ಹಿಂಗೆ ಟೂರಿಸ್ಟ್ ಬಂದಿಲ್ಲ ನೋಡ್ರಿ, ಎಲ್ಲ ಫುಲ್ ಖಾಲಿ ಖಾಲಿ ಐತಿ, ನೋಡ್ತಾ ಇರ್ಬೋದು. ನಮ್ಮ ಹುಲಿಗೆಮ್ಮನ ದಿಡಗ್ ನೋಡ್ಕೊಂತ ನಿಂತಿದ್ದ ನೋಡ್ರಿ ಅರ್ವಿನ. ದಿಡಗ್ ಅಂತಂದ್ರೆ ಅದ ನೀರು ಬೀಳಕತ್ತೈತಲ್ಲ ಫ್ರೆಂಡ್ಸ್, ನಮ್ಮ ಊರ್ ಕಡೆ ದಿಡಗ್ ಅಂತಂದು ಹೇಳ್ತಾರ. ಮಿನಿ ಜಲಪಾತ, ಹುಲಿಗೆಮ್ಮನ ಮಿನಿ ಜಲಪಾತ. ಸೊ ಅಷ್ಟೊಂದೇನು ಜೋರಿಲ್ಲ, ಪರವಾಗಿಲ್ಲ, ಒಂದು ರೇಂಜಿಗೆ ಹರಿಯಾಕಂತಿತ್ತು. ಸೊ ಸಿಕ್ಕಾಪಟ್ಟೆ ರಾತ್ರಿ ಅಂಕರ್ ಸಿಕ್ಕಾಪಟ್ಟೆ ಜೋರು ಮಳೆ ಆಗಂದಿತ್ತು ನೋಡ್ರಿ. ಒಂದು 10:30 11 ಗಂಟೆ ಸುಮಾರು ಎಲ್ಲರೂ ಮಲ್ಕೊಂಡಿದ್ರು. ಸೊ ನಾನು ಎಡಿಟ್ ಮಾಡ್ಕೊಂತ ಕುಂತಿದ್ದೆ. ಸೊ ಸಿಕ್ಕಾಪಟ್ಟೆ ಜೋರು ಮಳೆ ಬರಾಕತ್ತಿತ್ತು. ಕಿಟಕಿಯಾಗ ಅದೆಲ್ಲ ಫುಲ್ ನೀರು ಬರಾಕಂತಿದ್ದು. ನಾನು ಹಾಸಿಗೆಲ್ಲ ತೊಯ್ದಿದ್ದು, ಕಿಟಕಿ ಹಚ್ಚನ ಹಾಸಿಗೆ ಹಾಸಿತ್ತು. ಮಲ್ಕೊಳ್ಳೋ ಪ್ಲೇಸ್ನ ಹಾಸಿಗೆಲ್ಲ ತೊಯ್ದಿತ್ತು. ಮತ್ತು ಹಾಸಿಗೆ ಚೇಂಜ್ ಮಾಡಿಕೊಂಡು ಮಲ್ಕೊಂಡೆ. ಸೊ ಆ ಪರಿ ಮಳೆ ಐತು ನೋಡ್ರಿ, ದೊಡ್ಡ ಮಳೆ ಐತೆ ಅಂತಲೇ ಹೇಳ್ಬೋದು. ಸೊ ಮಳೆ ಬಂದ ರೇಂಜಿಗೆ ನಾನು ಮೇ ಬಿ ಮಿನಿ ಜಲಪಾತ ಇನ್ನೂ ಜಾಸ್ತಿ ಜೋರಾಗಿ ಫೋರ್ಸಾಗಿ ಹರಿತಂತಂದು ಮಾಡಿದ್ದೆ. ಸೊ ಮಳೆ ಬರೋ ಟೈಮ್ನಾಗ ಜೋರಾಗಿ ಬೀಳ್ತೈತೆ ಫ್ರೆಂಡ್ಸ್.
ಎಲ್ಲ ಶಿವ ದನಗಳು ಎಷ್ಟು ಕೊಂಡ ಅದು?
ಎಷ್ಟು ಅಕ್ಕಾರ ಇವು? 500 ರೀ. 500 ಆಕಳದ.
500 ಅದಾವ. ಯವ್ವ, ಮತ್ತೆ ಅದಾವು.
500 ಆಕಳ.
ನೋಡ. ಈಗ ಹೋದ್ರ ಯಾವಾಗ ಬರ್ತಾರಮ್ಮ? ಸಂಜಿಕ ಮಳಿ ಒಂದ್ ಬಂತು. ನೀನು ಏನೋ ಕೋಟ್ ಏನೋ ತರ್ಲಿಲ್ಲ, ಇಲ್ಲೆಲ್ಲೂ ನಿಂದ್ರಾಕ ಜಾಗಾರ ಇಲ್ಲ, ಎಲ್ಲ ಬೈಲೈತಿ. ಇವೇನು ಭತ್ತನ ಇದು? ಅಕ್ಕಿ ಭತ್ತನ ಇದ್ರ? ಇಲ್ಲಿ ನಮ್ಮೂರ್ ಕಡೆ ಅಕ್ಕಿ ಬೆಳಿತಾರ.
ಇದು ನದಿ ನೀರು ಹಾಸ್ತಾರ, ಭತ್ತ ಹಾಸ್ತಾರ, ಭತ್ತ ಬೆಳಿತಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ.
ಹಾ?
ಇಲ್ಲೇ ಆಟ ಬೆಳಿತಾರ.
ಇಲ್ಲೇ ಅಷ್ಟ.
ಎಸ್, ಈಗ ನೋಡ್ರಿ ಹುಲಿಗೆಮ್ಮ ಕೊಳ್ಳೋಕೆ ಹೋಗಿ ಅರುಣಿನ ಮನೆಗೆ ಬಿಟ್ಟು ನೆಕ್ಸ್ಟ್ ಈಗ ಎಲ್ಲಿಗೆ ಬಂದೀವಿ ಅಂತಂದ್ರೆ ನೋಡ್ರಿ ಬದಾಮಿಗೆ ಬಂದೀವಿ. ಸೊ ನಮ್ಮ ಅಜ್ಜ ಒಂದು ಕೆಲಸ ಹೇಳಿದ್ರು. ಏನಂತಂದ್ರೆ ಯಾವುದೋ ನಾಗದತ್ತ ಚೇರಣ ಏನೋ ಹೇಳಿದ್ರು. ಸೊ ಚೇರ್ ತೊಗೊಂಬ ಅಂತೇಳಿ ಅದ ಈಗ ಸರ್ಚ್ ಮಾಡಕ್ಕಂತೀವಿ. ಇಲ್ಲಿ ಬದಾಮಿ ಒಳಗೆ ಒಂದು ಮೂರು ನಾಲ್ಕು ತವಲ್ ಕೇಳಿದೆ, ಇಲ್ಲ ಇಲ್ಲ ನೋಡ್ರಿ, ಅಂಥವು ಈಗೆಲ್ಲಿ ಸಿಗುದನ ಇಲ್ಲ ಮೇಡಮ್, ಯಾರೂ ತಗೊಳಲ್ಲ, ಅದಕ್ಕೆ ಇವಾಗ ಡಿಮ್ಯಾಂಡ್ ಕಮ್ಮಿ ಆಗೈತೆ ಅಂತಂದು ಹೇಳಕತ್ತಿದ್ರು. ನಾವು ಮತ್ತೆ ಒಂದು ತವಲಲ್ಲ ಅಂಥೇಳಿ ಎರಡು ಮೂರು ತವಲ ವಿಚಾರಿಸಿ ನೋಡಿದ್ವಿ. ಸೊ ಎರಡು ಮೂರು ತವಲೂ ಇರಲೇ ಇಲ್ಲ. ಪರ್ಟಿಕ್ಯುಲರಾಗಿ ಅದ ಚೇರ ಬೇಕು, ನಾಗ ಬೆತ್ತ ಅಂತ ಅನ್ಕೊಂತೀನಿ. ಹೆಸರು ಅದು ನನಗೂ ಮರ್ತೋದಂಗಾಗೈತಿ. ಸೊ ನಾಗ ಬೆತ್ತ ಅಂತನ ಅನ್ಸಕತೈತಿ. ಸೊ ಅದ ಚೇರ್ ಬೇಕಂತ ನೋಡ್ರಿ, ಬಿದ್ರಿಂದು, ಒಟ್ಟು ಬಿದ್ರಿಂದು. ಆ್ಯಂಡ್ ಇಲ್ಲೇನು ಕಾಣಕತ್ತೈತಲ್ಲ, ಸೊ ಇದನ್ನ ತೊಗೊಂಡು ಹೋದ್ರೆ ಹೆಂಗ ಅಂತಂದು ವಿಚಾರ ಮಾಡಿದ್ವಿ. ಸೊ ಅದು ನೋಡ್ರಿ ನಮ್ಮಂಥವ್ರಿಗೆನ ದಡಗ್ನ ಕುಂದ್ರಾಕ್ ಬರಲ್ಲ, ಕುಂತಾಗ ದಡಗ್ನ ಹೇಳಕ್ ಬರಲ್ಲ, ಯಾಕಂದ್ರೆ ಅದು ಮೂವ್ ಆಗ್ತಾ ಇರ್ತೈತಿ ಹಿಂಗ. ವಯಸ್ಸಾಗಿರೋರಿಗೆ ಅದೆಲ್ಲ ಅಷ್ಟು ಕಂಫರ್ಟಬಲ್ ಇರಲ್ಲ, ಡೇಂಜರ್ ಅಂಥೇಳಿ. ಸೊ ಅಂಥದ್ದೇನು ಬ್ಯಾಡ ಅಂಥೇಳಿ ಅನ್ನಿಸ್ತು. ಸೊ ನಿಮಗೇನಾರ ಬದಾಮಿ ಒಳಗೆ ಇಂಥ ಹಿಂಗೆ ಆಗ ಬೆತ್ತ ಬಿದ್ರಿನ ಚೇರ್ ಎಲ್ಲಿ ಸಿಗ್ತಾವ ಅಂತ ಗೊತ್ತಿತ್ತಂತಂದ್ರೆ ಹೇಳ್ರಿ. ನೆಕ್ಸ್ಟ್ ಅಲ್ಲಿಂದ ಗುಳದಗುಡ್ಡಕ್ಕೆ ಹೋಗೋದಿತ್ತು ನೋಡ್ರಿ, ಕೊರಮ್ಮ ಹೋಗೋದಿತ್ತು. ಸೊ ಕೊರಮ್ಮಗೆ ಹೋಗಿ ಹಣ್ಣು ಕಾಯಿ ಎಲ್ಲ ಕೊಟ್ಟು ಉಡಿ ತುಂಬಿಕೊಂಡು ಮತ್ತು ನೆಕ್ಸ್ಟ್ ಮನೆ ಕಡೆ ಹೊಂಟ್ವಿ.
ಇದು ಯಾವ್ದಿದು ಕೆರಿ?
ಕೆರಿ, ಕೆರಿ.
ಕೆರಿ, ಹುಲಿಕೆರಿ. ಊರ ಹೆಸರಿನಾಗ ಹುಲಿಕೆರಿ ಅಂತ ಐತಲ್ಲ, ಹುಲಿಕೆರಿ ಕೆರೆ ನೋಡ್ರಿ ಫ್ರೆಂಡ್ಸ್ ಇದು. ಹುಲಿಕೆರಿ ಮ್ಯಾಗ ಬಂದೇವಿ ಈಗ ಗುಳಗುಡ್ದಾಗಿದ್ದ.
ಮನೆಗೆ ಬರೋರಾಗ ಟೈಮ್ ಭಾಳ ಅಂದ್ರೆ ಭಾಳ ಆಗಿತ್ತು ನೋಡ್ರಿ. ಟೈಮು ಒಂದು 2:45 ಆಗಿತ್ತು. ಸೊ ಇನ್ನು 1:15 ಅವರ್ ಅಷ್ಟೇ ಐತಿ ಬದಾಮಿ ಒಳಗೆ ಬೆಳಗಾವಿ ಬಸ್ ಬರಾಕ. ಸೊ ಬಂದು ಬಂದ ಕೂಡಲೇನ ಊಟ ಮಾಡಿದ್ರಾತು ಅಂತೇಳಿ, ಸೊ ಒಂದೆರಡು ಚಪಾತಿ ತಿಂದ್ರಾತು ಅಂತೇಳಿ ಚಪಾತಿ ಮತ್ತು ಅವ್ವ ನೋಡ್ರಿ ಹಲಸಂದಿ ಕಾಳು ಪಲ್ಯ ಮಾಡಿದ್ಲು. ಸೊ ಪಲ್ಯ ಹಾಕೊಂಡು ಈಗ ಊಟ ಮಾಡಕ್ಕಂತೀನಿ. ಫೋನ್ ಮಾಡಿದ್ದೆ, ಅರವಿಂದ್ ಎಲ್ಲರೂ ಹೋಗಿರ್ತಾನ, ಸೊ ಊಟ ಉಂಡು ರೆಡಿ ಆಗಿರೋ ಅರವಿಂದ್, ಅಜ್ಜಿ ನೀನು ರೆಡಿ ಆಗಿರೋ ಅಂತಂದು. ಸೊ ಈ ಸಲ ಬೆಳಗಾವಿಗೆ ಅಮ್ಮನ ಕರ್ಕೊಂಡು ಹೊಂಟೀವಿ ನೋಡ್ರಿ. ಸೊ ಭಾಳ ದಿನ ಆಗೈತಲ್ಲ, ಕರ್ಕೊಂಡು ಹೋದ್ರಾತು ಅಂತೇಳಿ ಹೊಂಟಿವಿ. ಆ್ಯಂಡ್ ಅಮ್ಮನೂ ಬರ್ತೀನಿ ಅಂತ ಅಂದ್ಲು. ಸೊ ಹಂಗಾಗಿ ಕರ್ಕೊಂಡು ಹೊಂಟಿವಿ. ಈಗ ಅರುಣ್ ರೆಡಿ ಆಗ್ಯಾನ. ಸೊ ಹಸ್ಬೆಂಡು ಈಗ ನೋಡ್ರಿ ರೆಡಿ ಆಗಂತರ. ಸೊ ನಾನು ಊಟ ಉಂಡು ರೆಡಿ ಆದೆ.
ಬೇಡಪ್ಪ, ಬಂದ್ರೆ ನೋಡಲ್ಲೇ. ಇನ್ನ ಮಾಡೋಣ ಬರೀ ಇಸ್ಕೊಂಡ್ ಇಸ್ಕೊಂಡ್ ಹಾಕಿವಿ.
ಈಗ 100 ರೂಪಾಯಿ ಕೊಟ್ಟ, ನಾವೇನ್ ಭಾಳ ಕೊಟ್ಟಿಲ್ಲ.
ಇರ್ಲ, ಬೇಡ.
3:10 ಆತ್ರಿ ಟೈಮ್. 3:15 ಐತ ಅಂದ ಸುಮಿತ್ರ, ಎಲ್ಲಿ ಬರೋಣ ಒಂದಲ್ಲ ಇನ್ನ.
ಗುಡ್ರ ಬಸ್ಸು ಗುಡ್ಲಿಗೆ ಹೋಗಿ ಹೊಳತ್ತ, ಅಮ್ಮಿನಗಡದ ಬಸ್ಸು ಅಮ್ಮಿನಗಡಕ್ಕೆ ಹೋಗಿ ಹೊಳತ್ತ.
4ರ ಬಸ್ ಹೋಗಿಲ್ಲ ಅಂತ ಕೇಳ್ದೆ, ನಾನು ಕ್ಯಾಣ ಕೇಳ್ಕೊಂಡು ಬಂದೀನಿ.
ಹೋಗ್ಯದಂತ. ಹಾ.
4 ಗಂಟೆ ಬಸ್ ಬೆಳಗಾವಿದ್ ಹೋಗಿದ್ದಾನ ಐದ್ರಿ ಅಂತ ಕೇಳಿದೆ, ಹೋಗಿಲ್ಲಮ್ಮ ಅಂದ್ರು.
ಹೋಗೈತಂದ್ರ ನನಗೆ.
ಅದು ಎಲ್ಲಿ ಹೋಗತ್ತೇನು ಬಸ್?
ಏನಮ್ಮ?
ಆ ಬಸ್.
ಹಂಗೆ ಒಂದು ಲುಕ್ ಒಳಗೆ ತೋರಿಸ್ತೀನಿ ನೋಡ್ರಿ, ಬದಾಮಿ ಬಸ್ ಸ್ಟಾಪ್ ಒಳಗೆ ಯಾವ ಪರಿ ಜನಜಂಗುಳಿ ಐತಿ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಫುಲ್ ಅಂದ್ರೆ ಫುಲ್ ಆಗೈತಿ. ಯಾಕಂತಂದ್ರೆ ದೀಪಾವಳಿ ಹಬ್ಬ ಅಲ್ಲ ಫ್ರೆಂಡ್ಸ್, ಎಲ್ಲರೂ ಊರಿಗೆ ಬಂದಿರ್ತಾರೆ ಹೆಣ್ಮಕ್ಳು ತವ್ರ ಮನೆಗೆ. ಆ್ಯಂಡ್ ಕಾಲೇಜು, ಸ್ಕೂಲು, ಆಫೀಸು ರಜಾ ಇರೋರು. ಸೊ ತಮ್ಮ ತಮ್ಮ ಊರಿಗೆ ಬಂದು ಫ್ಯಾಮಿಲಿ ಜೊತೆ ಹಬ್ಬ ಸೆಲೆಬ್ರೇಷನ್ ಮಾಡಿಕೊಂಡು ರಿಟರ್ನ್ ಅವ್ರವ್ರ ಪ್ಲೇಸಿಗೆ ಹೋಗ್ತಿರ್ತಾರೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಜನ ಇದ್ರು. ನನಗಂಕರ ನಮಗೆ ಬಸ್ನಾಗ ಏನು ಸೀಟ್ ಸಿಗ್ತಾವೋ ಇಲ್ಲೋ ಅಂಥೇಳಿ ಅನಿಸ್ಬಿಟ್ಟಿತ್ತು ನೋಡ್ರಿ. ಸೊ ಬಸ್ ಬರೋ ಟೈಮ್ ಒಂದಾಗಿತ್ತು, ಅದ ಟೈಮಿಗನ ಬಜ್ಜಿ ತೊಗೊಂಬಂದ್ರಾಯ್ತು. ಅರುಣ್ ಗಿರ್ಮಿಟ್ ಬೇಕಂತಂದ. ಸೊ ಒಂದು ಪ್ಲೇಟ್ ಗಿರ್ಮಿಟ್ಟು ಮತ್ತು ಒಂದು ಪ್ಲೇಟ್ ಎರಡು ಪ್ಲೇಟ್ ಬಜ್ಜಿ ತೊಗೊಂಬಂದೆ. ಸೊ ಬಸ್ನಾಗ ತಿನ್ನಕ್ಕೆ ಬರ್ತೈತಿ ಅಂತೇಳಿ. ಬಸ್ನಾಗ ಏನೂ ಬರಂಗಿಲ್ಲ ನೋಡ್ರಿ ತಿನಿಸು, ಅದ ಟ್ರೈನಾಗ ಬರ್ತಾವು. ಸೊ ಈ ಬೆಳಗಾವಿಗೆ ಹೋಗೋ ಬಸ್ನಾಗ ಬರಂಗನ ಇಲ್ಲ. ಹಾಗಾಗಿ ಹೋಗೋ ಮುಂದಾಗ ತಿನ್ನೋಕೇನಾರು ತಗೊಂಡು ಹೋಗ್ಬಿಡ್ತೀವಿ. ಬೆಳಗಾವಿ ಬಸ್ಸು 4:30ಗೆ ಬಂತು ನೋಡ್ರಿ ಫ್ರೆಂಡ್ಸ್. 4 ಗಂಟೆ ಬಸ್ ಹೋಗಿತ್ತು. ನಾ ಕೇಳಿದಾಗ ಐತಂತ ಅಂದ್ರು ಅಲ್ಲಿ ಡಿಪೋದಾಗ ಕೇಳಿದಾಗ. ಸೊ ಹಸ್ಬೆಂಡ್ ಹೋಗಿ ಕೇಳಿದಾಗ ಹೋಗೈತೆ ಅಂತಂದು ಹೇಳಿದ್ರು ನೋಡ್ರಿ. ನನಗೊಂದು ಅವ್ರಿಗೊಂದು ಹೇಳಿದ್ರು. ಸೊ ಹೋಗಿದ್ರು ಹೋಗಿರ್ಬೇಕು ಬಿಡ ಅಂತಂದು. ಈಗ ನೋಡ್ರಿ ಬಸ್ನಾಗ ಅದೇವಿ. ಸೊ ಬಜ್ಜಿ ತಿನ್ನಾಕಂತೇವಿ. ಸೀಟ್ ಸಿಗೋದು ಭಾಳ ಅಂದ್ರೆ ಭಾಳ ಕಷ್ಟ ಆಯಿತು. ಹಸ್ಬೆಂಡ್ ಹೆಂಗೋ ಸೀಟ್ ಹಿಡ್ದಿದ್ರು, ಬಟ್ ಬಸ್ನಾಗ ಹತ್ತು ಮುಂತಗನ ಹತ್ತಕ್ಕಾಗಲಿಲ್ಲ. ಅದು ನಮ್ಮ ಅಮ್ಮನ ಕರ್ಕೊಂಡು. ಸೊ ನಮ್ಮಮ್ಮ ಒಂದು ತೇಕಾಕಂತಾರ, ಮಂದಿ ಒಂದು ನುಗ್ಸಾಡಕಂತಾರ. ಯಪ್ಪ, ಅಮ್ಮನ್ನ ಹತ್ತು ಸುತ್ತಲೇ ಸಾಕಾಗೋತು. ನಮ್ಮ ಅಮ್ಮಗೆ ಈಗ ಮೊದ್ಲಿನ್ಕಿಂತ ತೇಗ್ ಜಾಸ್ತಿ ಆಗೈತೆ ನೋಡ್ರಿ ದಮ್ಮ. ಮೊದ್ಲಾದ್ರ ಒಂದ್ ಸ್ವಲ್ಪ ದೂರ ನಡೆದ್ರ ತೇಗ್ ಸ್ಟಾರ್ಟ್ ಆಕ್ಕಿತ್ತು. ಈಗ ಕುಂತಲ್ಲೇ ತೇಗ್ತಿರ್ತಾರ, ನಿಂತ್ರು ತೇಗ್ತಿರ್ತಾರ. ಸೊ ಅಷ್ಟು ಜಾಸ್ತಿ ಆಗೈತಿ.
ರೇನ್ಬೋ ನೋಡಲ್ಲ, ಚೆನ್ನಾಗ್ ಕಾಣಕತ್ತದ ಕಲರ್ಫುಲ್ ಆಗಿ. ನೀಟಾಗಿಲ್ಲ ಆದ್ರ ಮೋಡದೊಳಗ ಮುಚ್ಚೈತದ ರೇನ್ಬೋ.
ಎಸ್, ಈಗ ನೋಡ್ರಿ, ಬೆಳಗಾವಿಗೆ ಬಂದ್ವಿ. ಬೆಳಗಾವಿಗೆ ಬಂದ ಕೂಡಲೇ ನಾನು ಫಸ್ಟ್ ಮಾಡೋಂಥದ್ದು ಮೊದಲು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ನೀರು ಕುಡಿದು ಬಿಡ್ತೀನಿ. ಯಾಕಂತಂದ್ರೆ ಒಟ್ಟು ನೀರು ಕುಡ್ದಿರಂಗಿಲ್ಲ, ಬಾಯಿ ಆರ್ತು ಗಂಟ್ಲು ಒಣಗ್ತಂದ್ರೆ ಅಷ್ಟೇ ಒಂದು ಎರಡು ಗುಟ್ಟು ಕುಡಿತೀನಿ. ಯಾಕಂತಂದ್ರೆ ವಾಶ್ರೂಮ್ ಪ್ರಾಬ್ಲಮ್ಮು. ಪಬ್ಲಿಕ್ ಟಾಯ್ಲೆಟ್ಸ್ ಯಪ್ಪ ನೋಡುವಂಗಿರಂಗಿಲ್ಲ. ಒಂದು ಕೆಲವು ಕಡೆ ಅಷ್ಟ ಪರವಾಗಿಲ್ಲ ಅನ್ನೋ ರೇಂಜಿಗೆ ಇರ್ತಾವೆ, ಇನ್ನೊಂದು ಕಡೆ ಅಂತೂ ಕಣ್ಬಿಟ್ಟು ನೋಡೋಕ್ಕಾಗಂಗಿಲ್ಲ, ಆ ಪರಿ ಹೊಲಸಿಟ್ಟಿರ್ತಾವೆ. ಸೊ ಹಂಗಾಗಿ ಲಿಮಿಟ್ ಒಳಗೆ ನಾನು ನೀರು ಕುಡಿದು ಹೋಗಿರ್ತೀನಿ ನೋಡ್ರಿ. ಸೊ ಮನೆಗೆ ಬಂದ ಕೂಡಲೇ ಈಗ ಬುತ್ತಿ ಎಲ್ಲ ಬಿಚ್ಚಿದೆ. ಅವ್ವ ರೊಟ್ಟಿ, ಚಪಾತಿ, ಅಲಸಂದೆ ಕಾಳು ಪಲ್ಯ ಆ್ಯಂಡ್ ಖಾರ ಖಾಲಿಯಾಗಿತ್ತು, ಖಾರ ಕಟ್ಟಿದ್ಲು. ಆ್ಯಂಡ್ ತಮ್ಮನೂ ನಾವು ಬರೋರಾಗ ಅನ್ನ ಸಾರು ಮಾಡಿಟ್ಟಿದ್ದ.
ಹೇಳ್ತಾನ, ಹೆಂಗ್ ಬಿಡ್ತಾನ ನೋಡು.
ಈಗ ಹತ್ತಿ ನೋಡು.
ಅವನ್ನೆಲ್ಲ ನೋಡೋಣ, ಎಲ್ಲಿ ನೋಡೋಣ?
ಏ
ಮ್ಯಾಗ ಹಗ್ಗ ಹಗ್ಗ ಹಿಡ್ಕೊಂಡ್ ಮ್ಯಾಕ್ ಏರ್ತಾನಂತ, ಹಗ್ಗ ಹಿಡ್ಕೊಂಡ್ ತಳಗ್ ಇಳ್ತಾನಂತ.
ಅಲ್ಲ, ದೊಡ್ಡ ಎತ್ತರಕ್ಕೆ ಆಗ್ಬೇಕು.
ಹತ್ತಿ ನೋಡಿ ಈಗ.
ಅಲ್ಲಲ್ಲೆಲ್ಲ ಗಂಟು ಹಾಕ್ತಾರ, ಅಲ್ಲೆಲ್ಲೆಲ್ಲ ಗಂಟು ಹಾಕ್ತಾರ.
ಅಲ್ಲಲ್ಲಿ ಗಂಟು ಹಾಕಿ
ಮ್ಯಾಕ್ ಏರಪ್ಪ ನೋಡೋಣ. ಹಾಂ, ಏರ್.
ಏರ್.
ಹಾಂ.
ಗಂಟಾದ್ರೆ ಗಂಟೆ ಮೇಲೆ ಗಂಟು, ಗಂಟೆ ಮೇಲೆ ಗಂಟು, ಗಂಟೆ ಮೇಲೆ.
ಗಂಟು ಹಾಕಿರ ಆರಾಮ್ಸೆ ಹತ್ತತಿ. ಎಲ್ಲಿ ನೋಡಿದೆ ನಾವು? ಅಲ್ಲಿ ಅಂದ್ರೆ ಎಲ್ಲಿ?
ಏನಾರ ಏನಾರ ಆಕಾವು.
ಗಂಟು ಹಾಕಿದ್ದೆ ಅಲ್ಲ ಅಲ್ಲಿಗೆ?
ಸರಿ ಅದು.
ನೋಡು, ಕೈ ಹಿಡ್ಕೊಲ್ಲ.
ಹ್ಞೂ, ಸಾಕಾತು.
ಸಾಕಾತನ?
ಕೈದು ಆಗುತ್ತಾ?
ಉರಿತಾವನ?
ಕೈ ಊರ್ತಾವು.
ಕೈ ಉರಿತಾವಂತ.
ಹಾ, ನೋಡ.
ಕೈ ಬಿಡುವಂಗಿಲ್ಲ ಮತ್ತ.
ಕೈ ಬಿಟ್ರ ಬಿದ್ರ ಕೈ.
ಬಿದ್ದ ಬಿಡ್ತಿ.
ಹ್ಮ್.
ಹೆಂಗ್ ಲೀಟ್ರ್ ಹಾಲು?
60 ರೂಪಾಯಿ.
60 ರೂಪಾಯಿ ಲೀಟ್ರ್ ಅಂತ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಟೈಮ್ 10 ಗಂಟೆ ಆಗೈತಿ. ಸೊ ಈಗ ಬೆಳಗಾವಿಗೆ ಬಂದು ರೀಚ್ ಆದ್ವಿ. ಈಗ ಊಟ ಮಾಡಬೇಕು.
ಹತ್ತು ಮತ್ತ. ಈಗ ಹಂಗಲ್ಲದು.
ಅಲ್ಲ.
ಈಗ ಹಂಗ ಹತ್ತಿ ನೋಡ್ ನೀನು.
ಊಟ ಮಾಡಿ ಮಲ್ಕೊಂತೀವಿ.
ಹತ್ತ ಹಿಡ್ಕೊಂಡ್ ಹತ್ತ.
ಸೊ ಇವತ್ತಿನ ಡೇ ವ್ಲಾಗ್ ಇಲ್ಲಿ ತೆಗಿತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಮಾಡಿದ್ರೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.
ನೀ ಹಿಂಗ ಹಿಂಗ ಹತ್ಬೇಕು. ಹಿಂಗ ಹಿಂಗ ಹಿಡ್ಕೊಂಡು ಹಿಂಗ ಹತ್ತ ನೋಡುನು.
ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಹೆಂಗ ಹತ್ತ.